ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬುಧವಾರ ಇವತ್ತು ರಜಾ ಇತ್ತು, ಯಾಕಂದರೆ ಮಂಗಳವಾರ ನೈಟ್ SM Krishna ಅವರು ತೀರು ಹೋಗಿದ್ದಿದ್ದರಿಂದ ಬುಧವಾರ ಎಲ್ರಿಗೂ ರಜಾ ಕೊಟ್ಟಿದ್ರಲ್ವ, ಅದಕ್ಕೋಸ್ಕರ ನಾವು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇದು ಸಡನ್ ಪ್ಲ್ಯಾನ್ ಅಂತ ಹೇಳ್ಬೋದು, ಅನ್ಪ್ಲ್ಯಾನ್ಡ್ ಆಗಿರುತ್ತೆ. ನಾವು ಯಾವಾಗ ಎಲ್ಲಿಗೆ ಹೊರಟ್ರೂ ಯಾವಾಗಲೂ ಅನ್ಪ್ಲ್ಯಾನ್ಡ್ ಆಗೇ ಇರುತ್ತೆ. ಬೆಳಗ್ಗೆ 7 ಗಂಟೆಗೆ ಎದ್ದ ತಕ್ಷಣ ನಮ್ಮ ಮನೆಯವರು ಯಾಕೆ ಹೋಗಿಲ್ಲ ಸ್ಕೂಲ್ಗೆ ಅಂತ ಕೇಳಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ. ರಜಾ ಅಂತ ಹೇಳಿದ ತಕ್ಷಣ ಓ ಇವತ್ತು ರಜಾನ ಎಲ್ಲಾದರೂ ಹೋಗೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಹೊರಡಿ ಅಂತ ಹೇಳಿದ್ರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಂತ ಹೇಳಿ ಬೇಗ ಹೊರಡಿ ಅಂತ ಹೇಳಿದ್ರು. ಅವ್ರು ಹೆಂಗೆ ಅಂದರೆ ಸೈಕಲ್ ಗ್ಯಾಪಲ್ಲಿ ಒಂದು ರಜಾ ಸಿಕ್ಕಿದ್ರು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಿರ್ತಾರೆ. ನಾನು ಹಾಗಲ್ಲ, ಸಿಕ್ಕಿರೋದು ಒಂದು ರಜದಲ್ಲಿ ನೆಮ್ಮದಿಯಾಗಿ ಮನೇಲಿರಬೇಕು ಅನ್ನೋ ಯೋಚನೆ ನನಗಿರುತ್ತೆ. ರಜದ ದಿನವೂ ಬೇಗ ಎದ್ದು ಮನೆ ಕೆಲಸಗಳು ಮಾಡ್ಕೋಬೇಕಲ್ಲಪ್ಪ ಅಂತ ಅಂದ್ಕೊಂಡು ಬೇಗ ಎದ್ದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಹೊರಟ್ವಿ. ಕಾರ್ ಹತ್ತೋವರ್ಗಷ್ಟೇ ಅವ್ರ ತಲೆಯಲ್ಲಿ ಗೌಡಗೆರೆ ಚಾಮುಂಡೇಶ್ವರಿಗೆ ಫಸ್ಟ್ ಹೋಗೋಣ ಅಂತ ಅಂತಿದ್ದು. ನನಗೂ ಗೊತ್ತಿಲ್ಲ ಅವ್ರು ಯಾವಾಗ ಅವ್ರ ತಲೆಯಲ್ಲಿ ಓಡಿಸಿದ್ರು, ಬೇಡ ಫಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ನಾನು ಇಷ್ಟೊತ್ತಾದರೂ ಸಿಕ್ಕಲೇ ಇಲ್ವಲ್ಲ ಸಿಕ್ಕಲೇ ಇಲ್ವಲ್ಲ, ಎಲ್ಲಿ ಎಷ್ಟು ದೂರ ಇರ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಕೂತಿದ್ದೀನಿ. ಇವ್ರು ಒಂದು ಫ್ಲೈಓವರು ಕೆಳಗಡೆ ಇಳೀಲೇ ಇಲ್ಲ. ಆಮೇಲೆ ಹತ್ರ ಹತ್ರ ಮೈಸೂರಿಗೆ ಹೋದ್ಮೇಲೆ ಸಿಕ್ತಾ ಅದು ಅಂತ ಕೇಳಿದ್ರೆ, ಇಲ್ಲ ಫಸ್ಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೂ ಮುಂಚೆ ಇಲ್ಲಿ ನಾವು ಒಂದು ಹೋಟೆಲಲ್ಲಿ ತಿಂಡಿ ತಿಂತಾ ಇರೋದು. ಬೆಳಗ್ಗೆ ತಿಂಡಿನ ನಾವು ಅಕ್ಕಿ ರೊಟ್ಟಿ ಗೊಡ್ಗಾರ ತೊಗೊಂಡಿದ್ವಿ. ಬೆಳಗ್ಗೆ ನಮಗೆ ಇಷ್ಟ ಆಗಿರೋ ತಿಂಡಿನೇ ನಮಗೆ ಸಿಕ್ಕಿತ್ತು. ಸಾಮಾನ್ಯವಾಗಿ ಎಲ್ಲ ಹೋಟೆಲ್ಗಳಲ್ಲೂ ಅಕ್ಕಿ ರೊಟ್ಟಿ ಮಾಡೋದಿಲ್ಲ, ಆದರೆ ಈ ಹೋಟೆಲಲ್ಲಿ ಇತ್ತು. ವೆಯ್ಟರ್ ಮೆನ್ಯೂ ಹೇಳಿದಾಗ ಹೇಳಲಿಲ್ಲ, ಆದರೆ ಫುಡ್ ಡಿಸ್ಪ್ಲೇ ಬೋರ್ಡ್ ಇರುತ್ತೆ ನೋಡಿ, ಅದರಲ್ಲಿ ಬರ್ದಿತ್ತು. ಅವಾಗ ಕೇಳಿದ್ವಿ ನಾವು, ಅಕ್ಕಿ ರೊಟ್ಟಿ ಬರ್ದಿದ್ದೀರಲ್ಲ ಅಲ್ಲಿ ಇದೆಯಾ ಅಂತ ಹೇಳಿಬಿಟ್ಟು. ಮೇಡಮ್ ಲೇಟ್ ಆಗುತ್ತೆ ಅಂದರು, ಪರವಾಗಿಲ್ಲ ಕೊಡಿ ಅಂತ ಹೇಳಿ ಅದನ್ನೇ ತೊಗೊಂಡು ನಾವು ತಿಂದ್ವಿ. ಹಾಗೆ ಕಾಫಿ ತೊಗೊಂಡಿದ್ವಿ. ಕಾಫಿ ಏನಷ್ಟು ಇಷ್ಟ ಆಗಲಿಲ್ಲ ನನಗೆ. ನಿರೀಕ್ಷೆಗೆ ಕೊಟ್ಟೆ, ಅವಳಿಗೂ ಇಷ್ಟ ಆಗಲಿಲ್ಲ, ಕುಡಿಲಿಲ್ಲ ಅವಳು. ಅವಳು ನನಗೆ ಕೊಟ್ಟಳು, ನನಗೂ ಇಷ್ಟ ಆಗಲಿಲ್ಲ, ನನಗೂ ಕುಡಿಯೋದಕ್ಕೆ ಆಗಲಿಲ್ಲ. ತಿಂಡಿ ಮುಗಿಸಿ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಇನ್ನೂ ಬೇಗನೆ ಬರಬೇಕಾಗಿತ್ತು ಅನ್ನಿಸ್ತಿತ್ತು ನಮಗೆ. ನಾವು ಮನೆ ಬಿಟ್ಟಾಗಲೇ 9 ಗಂಟೆ 9:15 ಟೈಮ್ ಆಗಿತ್ತು. ಮೊದಲೇ ಎಲ್ಲ ಗೊತ್ತಿದ್ದಿದ್ರೆ ಬೇಗನೆ ಎದ್ದು ರೆಡಿಯಾಗಿ ಮನೆ ಬಿಟ್ಬಿಡ್ಬೋದಿತ್ತು. ತುಂಬ ಬೆಳಗ್ಗೆನೇ ಬಂದರೆ ಚಾಮುಂಡಿ ಬೆಟ್ಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಮೊದಲು ಚಾಮುಂಡಿ ಬೆಟ್ಟಕ್ಕೆ ಬಂದು ಮೊದಲು ಅಮ್ಮನವ್ರ ದರ್ಶನ ಮಾಡಬೇಕು ಅಂತ ಯಾಕೆ ಅಂದ್ಕೊಂಡ್ರಂದರೆ, 2 ಸಲ ಚಾಮುಂಡಿ ಅಮ್ಮನವ್ರದ್ದು ದರ್ಶನ ನಮಗೆ ಸಿಕ್ಕಿರಲಿಲ್ಲ.
ಹೋದ ಸಲ ನಾವು ಬಂದಾಗ ದಸರಾ ಟೈಮಲ್ಲಿ ಬಂದಿದ್ವಿ, ಆಗಂತೂ ತುಂಬಾ ರಶ್ ಇತ್ತು. ನಾವು ಬಂದಿದ್ದು ಕೂಡ ಲೇಟಾಗಿತ್ತು. ಅದಕ್ಕೋಸ್ಕರ ತುಂಬ ಕ್ಯೂ ಇದ್ದಿದ್ದರಿಂದ ನಾವು ಆಚೆನೇ ಕೈ ಮುಕ್ಕೊಂಡು ಹಾಗೆ ಹೋಗಿದ್ವಿ. ಅಮ್ಮನವ್ರ ದರ್ಶನ ಸಿಕ್ಕಿರಲಿಲ್ಲ. ಅದಕ್ಕೆ ಮುಂಚೆ ಒಂದು ಸಲ ನಮ್ಮ ಮನೆಯವರು ಬಂದಾಗಲೂ ಕೂಡ ಸಿಕ್ಕಲಿಲ್ವಂತವ್ರಿಗೂ ಕೂಡ ತುಂಬ ರಶ್ ಇತ್ತು. ಅವತ್ತು ಶುಕ್ರವಾರ, ಹುಣ್ಣಿಮೆನ ಅಮಾವಾಸ್ಯೆನೋ ಏನೋ ಇತ್ತು, ಆವಾಗ ಬಂದಿದ್ದವರು, ಆವಾಗೂ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಅಮ್ಮನವ್ರ ದರ್ಶನ ಮಾಡಲೇಬೇಕು ಅಂತ ಹೇಳಿ ಬೆಟ್ಟಕ್ಕೆ ಮೊದಲು ಬಂದಿದ್ದು. ಇವತ್ತು ದರ್ಶನ ಆಯಿತು. ರಶ್ ತುಂಬ ಏನಿರಲಿಲ್ಲ. 1 ಅವರ್ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಎಲ್ಲ ನಾವು ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಅಮ್ಮನವ್ರ ದರ್ಶನ ಮುಗಿಸಿ ನಾವಿವಾಗ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮಗೆ ಗೊತ್ತಿರಲಿಲ್ಲ ಮೈಸೂರಿಗೆ ಬರೋವರೆಗೂ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ. ನಮ್ಮ ಮನೆಯವ್ರ ತಲೆಯಲ್ಲಿ ಕಾರ್ ಹತ್ತೋವರೆಗಷ್ಟೇ ಒಂದು ಡೆಸ್ಟಿನೇಷನ್ ಇರುತ್ತೆ, ನಾವು ಇವತ್ತು ಇಲ್ಲಿಗೆ ಹೋಗ್ಬಿಟ್ಟು ಬರಬೇಕು ಅಂತ. ಕಾರ್ ಹತ್ತದ ಮೇಲೆ ಅವ್ರಿಗೆ ಎಲ್ಲೆಲ್ಲಿ ತೋಚುತ್ತೆ, ಎಲ್ಲೆಲ್ಲಿ ಹತ್ರ ನಿಯರೆಸ್ಟ್ ಪ್ಲೇಸಸ್ ಇರುತ್ತೆ ಅಲ್ಲಿಗೆಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತಾರೆ. ದೇವಸ್ಥಾನ ಆಗಿರ್ಬೋದು ಅಥವಾ ಟೂರಿಸಮ್ ಪ್ಲೇಸ್ ಯಾವುದಾದ್ರೂ ಆಗಿರ್ಬೋದು, ಇಲ್ಲೇ ಹತ್ರ ಇದೆ, ಇಷ್ಟು ದೂರ ಬಂದಿದ್ದೀವಿ, ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಮೊದಲೇ ಪ್ರಿಪ್ರೇಷನ್ ಅಂತೂ ಯಾವುದೂ ಮಾಡ್ಕೊಂಡಿರಲ್ಲ. ಕಾರ್ ಹತ್ತದ ಮೇಲೆ ಅಲ್ಲಿ ಇಲ್ಲಿ ಅಂತ ಹೋಗ್ಬಿಟ್ಟು ನಾವು ಬರೋದು. ಬೆಟ್ಟ ಇಳಿದ ತಕ್ಷಣ ನಾವು ಅರಸು ರೋಡ್ ಕನೆಕ್ಟ್ ಆದ್ವಿ. ಅರಸು ರೋಡಿಂದ KRS road connect ಆಗೋದಕ್ಕೆ ಒಂದೇ ರೋಡಲ್ಲಿಂದ ಹಾಗೆಯೇ 1 ಅವರ್ ಮೇಲೆ 1 ಅವರ್ 20 ಮಿನಿಟ್ಸ್ ಅಷ್ಟು ಟೈಮ್ ತೊಗೊಂಡು ಅನಿಸುತ್ತೆ ನಮಗೆ. ನಾನಿವಾಗ ನಿಮಗೆ ತೋರಿಸ್ತಿರೋದು KRS dam. ಇದು ಹತ್ರದಿಂದ ನೋಡಿದ್ರೂ ಇಷ್ಟೊಂದು ಚೆನ್ನಾಗಿ ನಮಗೆ ಕಾಣಿಸ್ತಿರ್ಲಿಲ್ಲ ಅನಿಸುತ್ತೆ. ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ, ತುಂಬ ಕ್ಲಿಯರಾಗಿ ಕಾಣಿಸ್ತಿತ್ತು. ಹಾಗೆ ಗೇಟ್ಸ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೀರು ಬರುವಾಗ ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗೇನು ನೀರೇನು ಬಿಟ್ಟಿರಲಿಲ್ಲ. ಇವಾಗ ನಾವು ಭೂವರಾಹನಾಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಿರೋದು KRS back waters ಅಂತಲೇ ಹೇಳ್ಬೋದು. ಹಾಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ, ಅದು ಕೂಡ KRS back ವಾಟರ್ಸಲ್ಲೇ ಇರೋದು. ಇವಾಗ ನಾವು ನೀರ ಹತ್ರ ಬಂದು ಕೈಕಾಲೆಲ್ಲ ತೊಳ್ಕೊಂಡು ಈ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನನ ಇನ್ನೂ ಕಟ್ತಾನೇ ಇದ್ದರು, ಕನ್ಸ್ಟ್ರಕ್ಷನ್ ಸುತ್ತ ನಡೀತಾನೇ ಇತ್ತು. ದೊಡ್ಡ ದೊಡ್ಡ ಕಲ್ಲುಗಳಿಂದನೇ ದೇವಸ್ಥಾನನ ಕಟ್ತಾಯಿದ್ರು. ದೇವಸ್ಥಾನ ತುಂಬ ದೊಡ್ಡದಾಗಿ ವಿಶಾಲವಾಗಿ ಚೆನ್ನಾಗಿದೆ. ಹಾಗೆಯೇ ಸೈಟ್ ತಗೋಬೇಕು ಅಂತಿರೋರು, ಮನೆ ಕಟ್ಟಬೇಕು ಅಂತಿರೋರು ಈ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡ್ರೆ ಸೈಟು ಮನೆ ಎಲ್ಲ ಆಗತ್ತೆ ಅಂತ ನಂಬಿಕೆ ಇದೆ. ಹಾಗೆ ಆಗುತ್ತೆ ಕೂಡ, ನನಗೂ ಕೂಡ ಅನಿಸುತ್ತೆ ಅದು. ಇಲ್ಲಿ ಎಷ್ಟೊಂದು ಜನ ಇಟ್ಟಿಗೆಗಳನ್ನ ತಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳಲ್ಲೆಲ್ಲ ಕಟ್ಟಿರ್ತಾರೆ, ಇದು ಮನೆ ಕಟ್ಟೋ ಥರ ಅಂತ ಹೇಳಿ ಹಿಂಗೆ ಇಲ್ಲೆಲ್ಲ ಕಟ್ತಿದ್ದಾರೆ ನೋಡಿ. ಕೆಲವರು ಈ ರೀತಿ ಕಲ್ಲುಗಳನ್ನೆಲ್ಲ ಜೋಡಿಸಿ ಈ ರೀತಿ ನಾವು ಮನೆ ಕಟ್ಟಬೇಕಪ್ಪ ಅಂತ ಹರಕೆ ಹೊತ್ಕೊಂಡು ಹೋಗ್ತಾರೆ. ಕೆಲವರು ಇಟ್ಟಿಗೆನ ಪೂಜೆ ಮಾಡಿಸಿ ಮನೆ ಕಟ್ಟಬೇಕು ಅಂತ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಬೇಡ್ಕೊಂಡಿದ್ದು ಈಡೇರಿದ ಮೇಲೆ ಮನೆ ಕನ್ಸ್ಟ್ರಕ್ಷನ್ ಆಗೋಕ್ಕೂ ಮುಂಚೆ ಮನೆಗೆ ಬಳಸುವಂತಹ ಇಟ್ಟಿಗೆನ ತಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ಆ ನಂತರ ಮನೆ ಕೆಲಸನ ಶುರು ಮಾಡ್ತಾರೆ. ನೋಡಿ, ಇವರೆಲ್ಲ ಇಟ್ಟಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ಕೂತಿರೋದು.
ದೇವಸ್ಥಾನದ ಒಳಗಡೆ ವಿಡಿಯೋ ಮತ್ತು ಫೋಟೋ ಅಲೋ ಇರಲಿಲ್ಲ, ಅದಕ್ಕೆ ದೇವಸ್ಥಾನದ ಒಳಗಡೆ ಪೂಜೆಗೆ ಹೋದಾಗ ವಿಡಿಯೋ ಫೋಟೋ ಏನು ಮಾಡ್ಕೊಳ್ಳಿಲ್ಲ. ಇವಾಗ ಆಚೆ ಬಂದು ಒಂದು ಕ್ಲಿಪ್ಪಿಂಗ್ನ ತೊಗೊತಾ ಇದ್ದೀನಿ ಅಷ್ಟೇ. ದೇವರು ಝೂಮ್ ಹಾಕಿದ್ದಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಮಗಳಿಗೆ ಕೊಟ್ಟಿದ್ದೆ, ಅದನ್ನು ನೀಟಾಗಿ ತೆಗಿ ಅಂತ ಹೇಳಿ ಅವಳು ಸರಿಯಾಗಿ ತೆಗೆದೇ ಇಲ್ಲ. ಅಲ್ಲಿಂದ ಹೊರಟು ನಾವು ಇವಾಗ ಎಕ್ಸಾಕ್ಟ್ KRS back waters ಅಂತ ಏನು ಕರೀತಾರೆ ಅಲ್ಲಿಗೆ ಬಂದಿದ್ದೀವಿ ನಾವು, ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಅಂತೂ ತುಂಬ ಕ್ಲೀನಾಗಿ, ತುಂಬ ಪ್ರಶಾಂತವಾಗಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ಸೈಲೆಂಟು. ದೇವಸ್ಥಾನದ ಒಳಗಡೆನೂ ಕೂಡ ಯಾವುದೇ ಗದ್ದಲ ಇಲ್ಲ, ಅಷ್ಟು ಸೈಲೆಂಟು. ನನ್ನ ಹಿಂದೆ ಏನಿದೆ ಅದೇ ದೇವಸ್ಥಾನಕ್ಕೆ ಹೋಗುವಂತಹ ಮುಖ್ಯದ್ವಾರ ಅಂತ ಹೇಳ್ಬೋದು. ಇದ್ರ ಒಳಗಡೆಯಿಂದ ದೇವಸ್ಥಾನಕ್ಕೆ ಹೋಗೋದು. ವಿಸಿಟರ್ಸ್ ಕೂಡ ಇದ್ದರು, ಆದ್ರೂ ಗದ್ದಲನೇ ಇರಲಿಲ್ಲ. ತುಂಬ ಪ್ರಶಾಂತವಾಗಿ, ತುಂಬ ಸೈಲೆಂಟಾಗಿತ್ತು. ಅಲ್ಲಿ ಎಷ್ಟೊತ್ತಿದ್ರೂ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಇರಬೇಕು ಅಂತ ಅನ್ನಿಸ್ತಿತ್ತು. ಯಾಕಂದರೆ ಅಷ್ಟು ಕ್ಲೀನಾಗಿತ್ತು, ಅಷ್ಟು ಸೈಲೆಂಟಾಗಿರುವಂತಹ ಪ್ಲೇಸ್ ಅಂತಲೇ ಹೇಳ್ಬೋದು. ಅವ್ರವ್ರ ಪಾಡಿಗೆ ಅವ್ರವ್ರಿದ್ದರು. ದೇವಸ್ಥಾನದ ಒಳಗಡೆ ಅಂತೂ ತುಂಬ ಕಾಮಾಗಿತ್ತು. ಈ ದೇವಸ್ಥಾನದಲ್ಲೂ ಕೂಡ ಫೋಟೋಸು ವೀಡಿಯೋಸ್ ಒಳಗಡೆ ಯಾವುದೂ ಅಲೋ ಇರಲಿಲ್ಲ. ನನಗೆ ಹೋಗ್ತಾ ಸೆಕ್ಯೂರಿಟಿಯವರು ಹೇಳಿದ್ರು, ಮೇಡಮ್ ಫೋನ್ ಸ್ವಿಚ್ ಆಫ್ ಮಾಡಿ ಹೋಗಿ, ಯಾವುದೇ ವೀಡಿಯೋ ಫೋಟೋ ತೆಗಿಬೇಡಿ ಅಂತ ಹೇಳಿಬಿಟ್ಟು. ಹಾಗೆ ದೇವಸ್ಥಾನದ ಒಳಗಡೆ ಒಂದು ಲೈನ್ನ ಬರೆದಿದ್ರು, ಇಲ್ಲಿ ಯಾವುದೇ ಕಾಣಿಕೆಯನ್ನು ಹಾಕುವಂತಿಲ್ಲ ಅಂತ ಹೇಳಿಬಿಟ್ಟು. ಹಾಗೆ ದೇವಸ್ಥಾನದ ಒಳಗಡೆ ಒಂದೇ ಒಂದು ಚಿಕ್ಕ ಉಂಡಿ ಕೂಡ ಇಟ್ಟಿರಲಿಲ್ಲ. ದೇವಸ್ಥಾನದ ಒಳಗಡೆ ತುಂಬ ಪ್ರಶಾಂತ ಅಂದರೆ ತುಂಬ ಪ್ರಶಾಂತವಾಗಿತ್ತು. ಹಾಗೆ ಅಲ್ಲಿ ನಾವು ದರ್ಶನ ಮುಗಿಸಿದ ತಕ್ಷಣ ಆಚೆ ಬಂದ್ಬಿಡಬೇಕು, ತುಂಬ ಹೊತ್ತು ಅಲ್ಲಿ ಒಳಗಡೆ ಇರೋ ಹಾಗಿಲ್ಲ. ಒಂದು ಸ್ವಲ್ಪ ಹೊತ್ತಿಗಾಗಲೇ ಬರಲಿಲ್ಲ ಅಂದರೆ ಅವರೇ ಸೆಕ್ಯೂರಿಟಿ ಏನಿರ್ತಾರೆ, ಹೋಗಿ ಹೊರಗಡೆ ಆಚೆ ಕೂತ್ಕೊಳ್ಳಿ ಅಂತ ಅವರೇ ಕಳಿಸ್ತಾರೆ. ಮೈಸೂರಲ್ಲಿ ದೇವಸ್ಥಾನಗಳನ್ನ ನೋಡಿಕೊಂಡು ಇವಾಗ ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬರ್ತಾ ಇದ್ದೀವಿ. ಇವಾಗಲೇ ಸಂಜೆ 5, 5:30 ಅಷ್ಟು ಟೈಮ್ ಆಗೋಗಿದೆ. ಇವಾಗ ರೋಡ್ ಮಧ್ಯದಲ್ಲಿ ಒಂದು ಕುರಿ ಮಂದೆ ಹೋಗ್ತಾ ಇತ್ತು, ಅದನ್ನಷ್ಟೇ ಜಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಿಷ್ಟೇ ಕೊನೆ ಕ್ಲಿಪ್ಪಿಂಗ್ ಅವತ್ತು ಮಾಡಿದ್ದು, ಯಾಕಂದರೆ ಇದಾದಮೇಲೆ ನನ್ನ ಫೋನು ಸ್ವಿಚ್ ಆಫ್ ಆಯಿತು. ಮತ್ತು ನಾವು ಗೌಡಗೆರೆ ದೇವಸ್ಥಾನಕ್ಕೆ ಹೋದಾಗ ರಾತ್ರಿ 8 ಗಂಟೆ ಆಗೋಗ್ಬಿಟ್ಟಿತ್ತು. ಅದು ಬೆಂಗಳೂರು ಹತ್ರ ಇರೋದಲ್ವ, ಅದ್ರದ್ದು ವೀಡಿಯೋಸೇ ಇಲ್ಲ, ಫೋಟೋಸ್ ಅಷ್ಟೇ ನಮ್ಮ ಮನೆಯವ್ರ ಫೋನಲ್ಲಿ ತೆಕ್ಕೊಂಡಿರೋದಷ್ಟೇ ಇರೋದು. ನಮಗೆ ದರ್ಶನ ಅವತ್ತು ತುಂಬ ಫ್ರೀಯಾಗಿ ಚೆನ್ನಾಗಾಯಿತು. ಸ್ವಲ್ಪನೂ ಜನನೇ ಇರಲಿಲ್ಲ, ಒಂದು 10 ಜನ ಇದ್ವಿ ಅನಿಸುತ್ತೆ ಎಲ್ಲ ಸೇರಿ. ಆದರೆ ನನಗನ್ನಿಸ್ತು ಬೆಳಗ್ಗೆ ಬರಬೇಕಿತ್ತು ಅಂತ ಹೇಳಿಬಿಟ್ಟು. ನಾನು ಇವಾಗ ನಿಮ್ಗೆ ಫೋಟೋ ಹಾಕ್ತಿದ್ದೀನಿ ನೋಡಿ, ಎಷ್ಟು ಫ್ರೀ ಇದೆ ಅಂತ ಹೇಳಿಬಿಟ್ಟು. ಬೆಳಗ್ಗೆ ಟೈಮ್ ಬಂದರೆ ಇಲ್ಲೆಲ್ಲ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರಂತೆ.
ಈ ದೇವಸ್ಥಾನಕ್ಕೆ ಬೆಳಗ್ಗೆ ಟೈಮ್ ಇನ್ನೊಂದು ಸಲ ಬರ್ತೀವಿ, ಆವಾಗ ನಾನು ವಿಡಿಯೋ ಮಾಡ್ಕೋತೀನಿ. ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ.